ಸಂವಿಧಾನ ಶಿಲ್ಪಿ ಡಾಕ್ಟರ್ BR ಅಂಬೇಡ್ಕರ್ ಅವರ 69ನೇ ಮಹಾ ಪರಿನಿರ್ವಾಣ ದಿನದ ಪ್ರಯುಕ್ತ HD ಕೋಟೆ ತಾಲೂಕಿನ ಚಿಕ್ಕಕೆರೆಯೂರು ಗ್ರಾಮದಲ್ಲಿ ಅಂಬೇಡ್ಕರ್ ಭಾವಚಿತ್ರವಿಟ್ಟು ಮೆರವಣಿಗೆ ಮಾಡಲಾಯಿತು. ಅಂಬೇಡ್ಕರ್ ಅವರ ಪ್ರತಿಮೆಗೆ ಪುಷ್ಪಾರ್ಚನೆ ಮಾಡುವುದರ ಮೂಲಕ ಗ್ರಾಮಸ್ಥರು ನಮನ ಸಲ್ಲಿಸಿದರು. ಮುಂಬತ್ತಿ ಹಿಡಿದು ಮೆರವಣಿಗೆ ಉದ್ದಕ್ಕೂ ಸಾಗಿ ಗೌರವ ಸೂಚಿಸಲಾಯಿತು. ಬಳಿಕ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದ ಶಿಕ್ಷಕ ಚಿಕ್ಕಣ್ಣ, ದೇಶದ ಪ್ರತಿಯೊಬ್ಬರಿಗೂ ಅಂಬೇಡ್ಕರ್ ರೀತಿ ಓದಬೇಕು, ಜ್ಞಾನ ಸಂಪಾದಿಸಬೇಕು ಎಂಬ ಮಹದಾಸೆ ಇರುತ್ತೆ. ಆದರೆ ಅದು ಸಾಧ್ಯವಾಗಬೇಕಾದರೆ ಶಿಕ್ಷಣ ಬಹುಮುಖ್ಯವಾಗುತ್ತೆ. ಯಾವ ಗ್ರಾಮದಲ್ಲಿ ದೇವಸ್ಥಾನದ ಗಂಟೆ ಸದ್ದಿಗಿಂತ ಶಾಲೆಯ ಗಂಟೆಯ ಸದ್ದು ಜೋರಾಗಿ ಕೇಳುತ್ತಿದೆಯೋ ಆ ದಿನ ಅಲ್ಲಿನ ಜನ ಜ್ಞಾನಿಗಳಾಗಿರುತ್ತಾರೆ ಎಂದು ಅಂಬೇಡ್ಕರ್ ಹೇಳಿದ್ದಾರೆ. ಆದರೆ ನಮ್ಮ ಜನ ಕುಡಿತಕ್ಕೆ ಬಲಿಯಾಗಿ ದೇಶ ಆಳುವ ಕೀಲಿಕೈಯನ್ನು ಮತ್ತೊಬ್ಬರಿಗೆ ಕೊಡುತ್ತಿದ್ದಾರೆ ಎಂದು ಬೇಸರ ವ್ಯಕ್ತಪಡಿಸಿದರು.
ಜ್ಞಾನನ ಸಂಪಾದನೆ ಮಾಡ್ಬೇಕಾಗತ್ತೆ. ಈ ಜ್ಞಾನ ನಮ್ಗೆ ಎಲ್ಲಿ ಸಿಗುತ್ತೆ ಅಂತಂದ್ರೆ ಶಾಲೆಯಲ್ಲಿ, ಗ್ರಂಥಾಲಯಗಳಲ್ಲಿ. ನಾವು ಅವರೇ ಬಾಬಾ ಸಾಹೇಬ್ರು ಒಂದು ಮಾತು ಹೇಳ್ತಾರೆ, ಯಾವ ಊರ್ನಲ್ಲಿ ಗಂಟೆ ಸದ್ಗಿಂತ, ದೇವಸ್ಥಾನದ ಗಂಟೆ ಸದ್ಗಿಂತ ಶಾಲೆ ಗಂಟೆ ಸದ್ದು ಯಾವಾಗ ಮೊಳಗುತ್ತೋ ಆಗ ನನ್ನ ಜನ ಜ್ಞಾನಿಗಳಾಗ್ತಾರ, ಈ ದೇಶನ ಆಳ್ತಾರ ಅಂತ. ನಮ್ಮ ಪರಮೇಶ್ವರನವರು ತುಂಬಾ ತಮಾಷೆಗೆ ಹೇಳ್ತಾ ಇದ್ರು, ಬಾಬಾ ಸಾಹೇಬ್ರು ಬೆರಳು ತೋರಿಸ್ತಿದ್ದಾರೆ, ಅವರು ತೋರಿಸಿದ್ದು ನಿಜವಾಗ್ಲೂ ನೀವೆಲ್ಲರೂ ಆಳೋ ವರ್ಗ ಆಗಿ ಪಾರ್ಲಿಮೆಂಟ್ಗೆ ಹೋಗಿ ಅಂತ. ಇವತ್ತು ನಮ್ಮ ಪರಮೇಶ್ವರನವ್ರು ಹೇಳೋದು ಎಲ್ಲೋ ಒಂದ್ ಕಡೆ ಸತ್ಯ ಆಗ್ಬಿಟ್ಟದ, ಬೆರಳು ತೋರಿಸೋದು ಎಣ್ಣದ ಅಂಗಡಿಗೆ ಅನ್ನಂಗ ಆಗ್ಬಿಟ್ಟದ. ಆದ್ರೆ ನಿಜವಾಗ್ಲೂ ನಾವು ಬಾಬಾ ಸಾಹೇಬ್ರ ಬಗ್ಗೆ ತಿಳ್ಕೋಬೇಕು, ಅವರ ಸಂವಿಧಾನವನ್ನ ತಿಳ್ಕೋಬೇಕು. ಇವತ್ತು ನಾವ್ ಇಷ್ಟು ವಿಜೃಂಭಣೆಯಿಂದ, ಈ ವರ್ಗ ಇಷ್ಟೊಂದು ವಿಜೃಂಭಣೆಯಿಂದ ದೊಡ್ಡ ರೋಡಲ್ಲಿ ಮೆರವಣಿಗೆ ಮಾಡ್ಕೊ ಬರ್ತಾರ. ನಮ್ಗೆ ಉಸಿರಾಡೋದಕ್ಕೂ ಗಾಳಿ ಸಹ ಇಲ್ದದ ಕಾಲದಲ್ಲಿ ನಾವು ಬೂಟ್ ಹಾಕೊಂಡು ಆ ದೊಡ್ಡ ರೋಡಲ್ಲಿ ನಡ್ಕೊಂಡ್ ಬರ್ತೀವಿ, ಮೆರವಣಿಗೆ ಮಾಡ್ಕೊಂಡ್ ಬರ್ತೀವಿ ಅಂತಂದ್ರೆ ಬಾಬಾ ಸಾಹೇಬರು ನಮಗ್ ಕೊಟ್ಟಿರೋ ಭಿಕ್ಷೆನೇ ಕಾರಣ.
ಅಂಬೇಡ್ಕರ್ ಅವರ ಓದು, ಹೋರಾಟದ ಹಾದಿಯನ್ನು ಸಂಪೂರ್ಣವಾಗಿ ತಿಳಿದುಕೊಂಡರೆ ದಲಿತ ಸಮುದಾಯದ ಮಕ್ಕಳು ಇವತ್ತು ಕಾರಿನಲ್ಲಿ ಓಡಾಡಬಹುದು. ಶಿಕ್ಷಣ ಹುಲಿಯ ಹಾಲಿದ್ದಂತೆ, ಅದನ್ನು ಕುಡಿದವನು ಗರ್ಜಿಸಲೇಬೇಕು ಎಂಬ ಅಂಬೇಡ್ಕರ್ ಮಾತಿನ ಅರ್ಥ ನಿಜವಾಗಿಯೂ ಕಾಡಿಗೆ ಹೋಗಿ ಹುಲಿಯ ಹಾಲು ಕುಡಿದು ಗರ್ಜಿಸಿ ಅಂತಲ್ಲ, ಶಿಕ್ಷಣ ಪಡೆದು ಸಂಸತ್ತಿಗೆ ಹೋಗಿ ಆಳುವ ವರ್ಗಗಳಾಗಿ ಎಂದರ್ಥ. ಇದನ್ನು ಇಂದಿನ ಯುವ ಪೀಳಿಗೆ ಅರ್ಥ ಮಾಡಿಕೊಂಡು ತಮ್ಮ ಹಕ್ಕುಗಳಿಗಾಗಿ ಹೋರಾಟ ನಡೆಸಬೇಕು. ಇದು ಸಾಧ್ಯವಾಗಬೇಕಾದರೆ ಶಿಕ್ಷಣದಿಂದ ಮಾತ್ರ ಎಂದು ಹೇಳಿದ್ರು.
ಅವರೊಬ್ರು ಆ 1891 ಏಪ್ರಿಲ್ 14ನೇ ತಾರೀಕು ರಾಮ್ಜಿ ಸಕ್ಪಾಲ್ ಭೀಮಾಬಾಯಿ ಅವರ ಹೊಟ್ಟೆಲಿ ಜನಿಸ್ಲಿಲ್ಲ ಅಂದಿದ್ರೆ ನಾವ್ಯಾರು ಇವತ್ತು ಈ ನೆಲದ ಮೇಲೆ ಇಷ್ಟು ಚೆನ್ನಾಗಿರಕ್ ಆಗ್ತಿರ್ಲಿಲ್ಲ. ನಾವ್ ಯಾವುದೋ ಮನೆಯಲ್ಲಿ, ಯಾರೋ ಉನ್ನತ ಜಾತಿಯವರ ಮನೆಯಲ್ಲಿ ಜೀತದಾಳುಗಳಾಗಿ ನಾವಿರ್ಬೇಕಾಗಿತ್ತು. ಅಂತ ಪರಿಸ್ಥಿತಿಲಿ ಬಾಬಾ ಸಾಹೇಬ್ರು ಜನಿಸಿದ್ರು, ನಮ್ಮೆಲ್ರಿಗೂ ಸ್ವಾತಂತ್ರ್ಯ ತಂದು ಕೊಟ್ರು. ಓದಿರ್ಲಿಲ್ಲ, ಬರಹ ಇರ್ಲಿಲ್ಲ, ನಾವ್ ಯಾರ್ದೋ ಮನೆ ಜೀತ ಆಗ್ಬೇಕಾಗಿತ್ತು, ಜೀತದಲ್ಲಿ ಇರ್ಬೇಕಿತ್ತು, ಭೂ ಒಡೆತನ ಇರ್ಲಿಲ್ಲ, ನಮ್ಗೆ ಜಮೀನ್ಗಳೇ ಇರ್ಲಿಲ್ಲ. ಅಂತ ಸಂದರ್ಭದಲ್ಲಿ ನಮ್ಗೆ ಅನ್ನ, ನೀರು, ಬಟ್ಟೆ, ಮಾನ, ಮರ್ಯಾದೆ ಎಲ್ಲ ಕೊಟ್ಟವರು ಬಾಬಾ ಸಾಹೇಬ್ ಅಂಬೇಡ್ಕರ್. ನಾವಿವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಏನ್ ಮಾಡಿದರು ಅಂತ ಅನ್ಬೋದು. ನೀವು ತಿನ್ನೋ ಅನ್ನದ ಅಗಳಿನಿಂದ ಹಿಡಿದು ರೇಷನ್ ಕಾರ್ಡು, ಆಧಾರ್ ಕಾರ್ಡು, ವೋಟ್ನಿಕ್ ಕಾರ್ಡು, ನಿಮ್ ಮನೆ, ಟಾಯ್ಲೆಟ್ ಏನಿದೆಯೋ, ಯಾವುದೇ ಮಕ್ಕಳು ಓದೋದಕ್ಕೆ ಅವಕಾಶ ಇದೆಯೋ, ಇದಕ್ಕೆಲ್ಲದಕ್ಕೂ ಕಾರಣ ಬಾಬಾ ಸಾಹೇಬ್ರು. ಬಾಬಾ ಸಾಹೇಬ್ರನ್ನ ನಾವು ಹೆಚ್ಚೆಚ್ಚು ಓದ್ಕೋಬೇಕು, ಬಾಬಾ ಸಾಹೇಬ್ರನ್ನ ನಾವು ಹೆಚ್ಚೆಚ್ಚು ತಿಳ್ಕೋಬೇಕು. ಇದು ಸಾಧ್ಯ ಆಗೋದು ನಾವು ವಿದ್ಯಾವಂತರಾದಾಗ ಮಾತ್ರ. ನಾವು ವಿದ್ಯಾವಂತ ಆಗೋದಕ್ಕೆ ನೋಡಿ, ಬಹಳ ಸಾವಿರಾರು ವರ್ಷಗಳಿಂದ ಈ ಕೆಳವರ್ಗದವರನ್ನ, ದಲಿತರನ್ನ ತುಳಿದ್ರು, ವ್ಯವಸ್ಥಿತವಾಗಿ ತುಳಿದ್ರು. ಇವತ್ತಿಗೂ ಕೂಡ ನಮ್ಮಲ್ಲೇ ಆಗದ ರೀತಿ ಮನುವಾದಿಗಳು ಮಾಡ್ತಾರ. ಯಾವುದೇ ಜಾತಿ ಅಂತ ನಾವು ಹೇಳ್ತಾ ಇಲ್ಲ, ಮನುವಾದಿ ತತ್ವನ ತಲೆಯಲ್ಲಿ ತುಂಬ್ಕೊಂಡಿದ್ದವರು ನಮ್ಮಲ್ಲೇ ಒಡಕನ್ನು ಉಂಟು ಮಾಡ್ತಾರ, ನಮ್ಮನ್ನೇ ಬೇರೆಯವ್ರನ್ನಾಗ ಮಾಡ್ತಾರ. ಯಾಕಂದ್ರೆ ನಾವು ಅಕ್ಷರಸ್ಥರಾಗಿಲ್ಲ, ಇನ್ನು ಅಕ್ಷರಸ್ಥರಾಗಿದ್ದೀವಿ, ಉನ್ನತ ವ್ಯಾಸಂಗ ಮಾಡಿಲ್ಲ. ಉನ್ನತ ವ್ಯಾಸಂಗ ಮಾಡಿದ್ದೀವಿ, ಬಾಬಾ ಸಾಹೇಬ್ರ ಬಗ್ಗೆ ತಿಳ್ಕೊಂಡಿಲ್ಲ. ಯಾವಾಗ ನಾವು ಬಾಬಾ ಸಾಹೇಬ್ರನ್ನ ಸಂಪೂರ್ಣವಾಗಿ ತಿಳ್ಕೊಂಡು ಅವ್ರನ್ನ ಅರ್ತ್ಕೋತೀವೋ, ಆಗ ನಮ್ಮ ಸಮುದಾಯದಲ್ಲಿ ಕೇವಲ ಕಾರುಗಳು, ಬೂಟಿನ ಸದ್ದುಗಳು, ಕೋಟ್ ಧರಿಸಿರೋ ನಮ್ಮೆಲ್ಲರ ಮಕ್ಕಳು ತಿರುಗಾಡ್ತಾರೆ. ಇದಾಗ್ಬೇಕು ಅಂದ್ರೆ ಬಾಬಾ ಸಾಹೇಬ್ರು ಹೇಳಿರೋ ಶಿಕ್ಷಣ ಹುಲಿಯ ಹಾಲಿದ್ದಂತೆ, ಅದನ್ನ ಕುಡಿದವರು ಗರ್ಜಿಸ್ಲೇಬೇಕು. ನೀವೆಲ್ಲರೂ ಸಂಸತ್ತು, ಪಾರ್ಲಿಮೆಂಟ್ಗಳಲ್ಲಿ ನೀವು ಆಳೋ ವರ್ಗ ಆಗ್ಬೇಕು ಅನ್ನೋದು ಬಾಬಾ ಸಾಹೇಬ್ರ ನಿಲುವಾಗಿತ್ತು. ಹಾಗಾಗಿ ತಮ್ಮೆಲ್ಲರೂ ತಾಳ್ಮೆನ ನಾನು ಪರೀಕ್ಷೆ ಮಾಡಲ್ಲ.
ಕಾರ್ಯಕ್ರಮದಲ್ಲಿ ಗ್ರಾಮದ ಯಜಮಾನರು, ಮುಖಂಡರು, ಯುವಕರು, ಮಹಿಳೆಯರು, ವಿದ್ಯಾರ್ಥಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು. HD ಕೋಟೆಯಿಂದ ಶ್ರೀಕಂಠ ಈಶ್ವರ್, ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ.
ಇಂತಹ ನೈಜ, ಇಂಟ್ರೆಸ್ಟಿಂಗ್ ಹಾಗೂ ಕ್ಯೂರಿಯಾಸಿಟಿ ಸುದ್ದಿಗಳು ನಿಮಗೆ ಸಿಗಬೇಕು ಅಂದ್ರೆ India first TV subscribe ಮಾಡಿ. ಒಂದು ಲೈಕ್ ಕೊಟ್ಟು ವಿಡಿಯೋ ಶೇರ್ ಮಾಡುವ ಮೂಲಕ ನಮ್ಮನ್ನು ಮತ್ತಷ್ಟು ಪ್ರೋತ್ಸಾಹಿಸಿ. ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ.